To bless you with all his heart. This month's promise is taken from Psalm 75 and verse 3. The Lord says When the earth totters and all its inhabitants shake, it is I.

ಪಿಡಿಗಿನಿಂದಾಗಿ ಭೂಮಿಯು ಕದಲುವುದು ದಿ ಎರ್ತ್ ಶೆಕ್ಸ್ ಆಫ್ ಫ್ಯಾಮಿನ್ ಆ್ಯಂಡ್ ಡ್ರಾಟ್ ಕ್ಷಾಮ ಬರಗಾಲದಿಂದಾಗಿ ಭೂಮಿಯು ಕದಲುವುದು ದಿ ಎರ್ತ್ ಶೇಕ್ಸ್ ಬಿಕಾಸ್ ಆಫ್ ಸಿನ್ ಅಂಡ್ ದ ಕರ್ಸಸ್ ಆಫ್ ಸಿನ್ ಪಾಪವು ಮತ್ತು ಅದರ ಶಾಪಗಳ ಮೂಲಕವಾಗಿ ಭೂಮಿ ಕದಲುವಂಥದಾಗಿದೆ ದ ಎರ್ಥ್ ಶೇಕ್ಸ್ ಬಿಕಾಸ್ ಆಫ್ ದ ವರ್ಕ್ಸ್ ಅಂಡ್ ದ ಡೀಡ್ಸ್ ಆಫ್ ದ ವಿಕೇಡ್ ಪೀಪಲ್ ಹೂ ರೂಲ್

And the people who live on the earth are still not yet annihilated or destroyed. That is the power of God. And today you must realize that He is your God too. And when your life shakes, ಮತ್ತು ನಿಮ್ಮ ಜೀವಿತ ನಡುಕುವಾಗ ಸರ್ವ ಶಕ್ತನಾದ ದೇವರು ನಿಮ್ಮ ಬೆಳಿಗ್ಗೆ ಬರುತ್ತಾನೆ ಅಂಡ್ ಕೀಪ್ಸ್ ಆಫ್ ಲೈಫ್ ದರ್ ನಿಮ್ಮ ಜೀವಿತದ ಸ್ತಂಭಗಳನ್ನು ಕೂಡ ನಿಲ್ಲಿಸುತ್ತಾನೆ ಯೋ ಫ್ಯಾಮಿಲಿಸ್ ನಿಮ್ಮ ಕುಟುಂಬ ನಡುಗುವ ಸಮಯದಲ್ಲಿ ಆ್ಯಮ್ ಮೆಕ್ಸ್ ಎತ್ ಸ್ಟಡಿ ಮತ್ತು ಸ್ಥಿರವಾಗಿ ನಿಲ್ಲುವಂತೆ ಮಾಡುತ್ತಾನೆ ಲೇ ಡೀ ಯು ಸೆ ದಟ್ ಯು ಆರ್ ಶೇಕನ್ ಆನ್ ಎವ್ರಿ ಸೈಡ್ ಬೈ ದ ವಿಕೆಡ್ ಡಬಲ್ ಆಂಡ್ ದ ವಿಕಿಡ್ನೆಸ್ ದ ವರ್ಲ್ಡ್ ಲೋಕದ ದುಷ್ಟತನ ಮತ್ತು ದುಷ್ಟ ಸೈತಾನನ ಮೂಲಕವಾಗಿ ಎಲ್ಲಾ ಕಡೆಗಳಿಂದ ಇಂದು ನಾನು ಕದಲಿದ್ದೇನೆ ಎಂದು ನೀವು ಹೇಳುತ್ತೀರ್ವಿರಾ ಲಾರ್ಡ್ ಎಸ್ ಕಮಿಂಗ್ ಟೆ ಕರ್ತನು ನಿಮ್ಮ ಬಳಿಗೆ ಬರುತ್ತಿದ್ದಾನೆ ಲೈಫ್ ನಿಮ್ಮ ಜೀವಿತದ ಸ್ತಂಭಗಳನ್ನು ಸ್ಥಿರಪಡಿಸುವುದಕ್ಕಾಗಿ ಮತ್ತು ನಿಮ್ಮನ್ನು ಸುರಕ್ಷಿತವಾಗಿಡುವುದಕ್ಕಾಗಿ ಟು ನಾಟ್ ಭಯ ಪಡಬೇಡಿರಿ ನಮ್ಮ ಫಲವಾಗಿದ್ದಾನೆರಿ ಪರ್ಸನ್ ಹೆಲ್ಪ್ ಇನ್ ಟೈಮ್ ಇಕ್ಕಟ್ಟಿನ ಸಮಯದಲ್ಲಿ ವಿಶೇಷ ಸಹಾಯಕನಾಗಿದ್ದಾನೆ ಲೆಟ್ ನಾಟ್ Heart be troubled. Now there are several pillars which God places in our lives. Firstly, it is the pillar of worship, the pillar of honoring God. In your life. If you read Genesis 28 and verse 18 onwards, you read this from the life of Jacob. ಯಾಕೋಬನ ಜೀವಿತದಿಂದ ನೀವು ಓದುತ್ತೀರಿ ದ ಲೈಫ್ ಆಫ್ ಜೇಕಬ್ ವಾಸ್ ಶೇಕನ್ ಅಟ್ ದಟ್ ಪಾಯಿಂಟ್ ಆಫ್ ಟೈಮ್ ಆ ಸಮಯದಲ್ಲಿ ಯಾಕೋಬನ ಜೀವಿತ ಅದು ನಡುಗಲ್ಪಟ್ಟಿತ್ತು ಹಿಸ್ ಬ್ರದರ್ ವಾಂಟೆಡ್ ಟು ಕಿಲ್ ಹಿಮ್ ಬಿಕಾಸ್ ಹಿ ಗಾಟ್ ದ ಬರ್ತ್ ರೈಟ್ ಹಿ ಗಾಟ್ ದ ಬ್ಲೆಸ್ಸಿಂಗ್ಸ್ ಆಫ್ ಇನ್ಹೆರಿಟೆನ್ಸ್ ಫ್ರಮ್ ಹಿಸ್ ಫಾದರ್ ಅವನ ಅಣ್ಣನು ಅವನನ್ನು ಕೊಲ್ಲಬೇಕೆಂದಿದ್ದನು ಯಾಕೆಂದರೆ ಚೊಚ್ಚಲತನದ ಹಕ್ಕನ್ನು ಮತ್ತು ಬಾಧ್ಯತೆಯಾಗಿ ಬರುವ ಆಶೀರ್ವಾದಗಳನ್ನು ತಂದೆಯಿಂದ ಅವನು ಹೊಂದಿದನು ಮಾನ ಮನೆಗೆ ಹೋಗು ಟಿಗನ್ ಆಗಿ ಜಸ್ಟ್ ಇನ್ ಎಸ್ ಅವನ ಕೈಯಲ್ಲಿ ಒಂದು ಕೋಲು ಮಾತ್ರ ಇತ್ತು Away from his parents. His mother protected him all his life. But now he was just like an orphan. And in his travel, it became dark. It was all dark around him. ಅವನ ಸುತ್ತಲೆಲ್ಲ ಕತ್ತಲೆ ಕವಿದಿತ್ತು ಒಂದು ಕಲ್ಲನ್ನು ತೆಗೆದುಕೊಂಡನು ಅವನ ತಲೆಯ ಕೆಳಗಡೆ ಇಟ್ಟುಕೊಂಡನು ಅದರ ತಲೆ ಇಟ್ಟು ಮಲಗಿಕೊಂಡನು ಆ ಸಮಯದಲ್ಲಿ God God came to him. God said, I I will will never never leave you, I will never forsake. ದೇವರು ಅವನ ಬಳಿಗೆ ಬಂದರು ನಾನು ನಿನ್ನನ್ನು ಎಂದಿಗೂ ತೊರೆಯುವುದಿಲ್ಲ ಮತ್ತು ತ್ಯಜಿಸುವುದಿಲ್ಲ ಎಂದು ದೇವರು ಹೇಳಿದರು ಕನಸಿನ ಮೂಲಕವಾಗಿ ಅವನ ಕಣ್ಣನ್ನು ತೆರೆದು ಪ್ರತ್ಯಕ್ಷನಾಗಿ ಅವನೊಂದಿಗೆ ಮಾತನಾಡುತ್ತಾರೆ ಎಂದು

He said, God will be with me all the time. I will keep God with me all the time. I will be the child of God. And secondly, he said, This pillar.

Offerings. I'll give him one tenth of all my earnings. This is the covenant he made with God. Today, you too can make that covenant with God. Yes, say, I give my life to Jesus. ನನ್ನ ಜೀವಿತ ಏಸುವಿಗೆ ಒಪ್ಪಿಸಿಕೊಡುತ್ತೇನೆ ಹಿ ಇಸ್ ದೈಫ್ ಫಾರ್ ಮೈ ಲೈಫ್ ನನ್ನ ಜೀವಿತಕ್ಕೆ ಆತನೇ ಮಾರ್ಗವಾಗಿದ್ದಾನೆ ದ ಟ್ರೂತ್ ಆತನೇ ಸತ್ಯವಾಗಿದ್ದಾನೆ ದ ಲೈಫ್ ಆತನೇ ಜೀವವಾಗಿದ್ದಾನೆ ದ ಹಿಕ್ಷ ಆತನೇ ಪುನರುತ್ಥಾನವಾಗಿದ್ದಾನೆ ಅಂಡ್ ಐ ವಿಲ್ ಟ್ರಸ್ಟ್ ಹಿಮ್ concerning everything in my life. I will keep the Lord Jesus with me always. In Psalm 16 and verse 8. David says. I have set the Lord before me. ಯಾವಾಗಲೂ ನನ್ನ ಕಣ್ಣೆದುರ್ನಲ್ಲಿಯೇ ಕರ್ತನನ್ನು ಇಟ್ಟುಕೊಂಡಿದ್ದೇನೆ ನನ್ನ ಬಲಗಡೆಯಲ್ಲಿ ಆತನು ಇರುವುದರಿಂದ ನಾನು ಎಂದಿಗೂ ಕದಲುವುದಿಲ್ಲ ಮೈ ಪಿಲ್ಲರ್ ವಿಲ್ ನೆವರ್ ಬಿ ಶೇಕ್ ನನ್ನ ಸ್ತಂಭವು ಕದಲುವುದಿಲ್ಲ

According to Joshua 1:5. And Joshua 1:9, he says, "I will go with you wherever you go." Yes, my friend, this is the covenant you need to make with Jesus today. On the 20th July, 1967.

ಮೈ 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 ಫಾದರ್ ಫಾದರ್ ನನ್ನ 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 ತಂದೆಗೆ ಅವರು ಕೇಳಿದರು ಮಗನೇ ಯು ಯು ಸರ್ವ್ ಸರ್ವ್ ಮೀ ಮೀ ನನಗೆ ನನಗೆ ಸೇವೆ ಸೇವೆ ಮಾಡುತ್ತೀಯೋ ಮಾಡುತ್ತೀಯೋ ತಂದೆ ಹೇಳಿದರು ನೀನು ವಾಗ್ದಾನ ಮಾಡುವುದಾದರೆ ಮಾತ್ರ ನಾನು ಎಲ್ಲೇ ಹೋದರೂ ನನ್ನೊಂದಿಗೆ ನೀನು ಬರುವುದಾದರೆ ನಾನು ನಿನ್ನ ಸೇವೆ ಮಾಡುವೇನು

He walked with the Lord since that day. And Jesus was with him always. You can make a covenant with God saying, I am putting this pillar of having you with me always, Lord. And secondly, he said,

ಪವಿತ್ರಾತ್ಮನ ಆಲಯವಾಗಿದೆ ಯು ಆರ್ ಟೆಂಪಲ್ ಆಫ್ ಗಾಡ್ ನೀವು ದೇವರ ಆಲಯವಾಗಿದ್ದೀರಿ ದ ಸ್ಪಿರಿಟ್ ಆಫ್ ಗಾಡ್ ದ ಸ್ಪಿರಿಟ್ ಆಫ್ ಜೀಸಸ್ ಆತ್ಮನು ಯಸ್ವಿನ ಆತ್ಮನು ನಿಮ್ಮಲ್ಲಿ ವಾಸಿಸುವುದಕ್ಕೆ ಇಷ್ಟಪಡುತ್ತಾನೆ ಓಪನ್ ಮೇಕ್ ಇಟ್ ದೆಂಪಲ್ ಆಫ್ ದ ಲಿವಿಂಗ್ ಅದಕ್ಕಾಗಿ ನಿಮ್ಮ ದೇಹ ತೆರೆದು ಜೀವ ಸ್ವರೂಪನ ಆಲಯವಾಗುವುದಕ್ಕಾಗಿ everything in ಇನ್ ಯು belong

ನಿಮ್ಮ ಆತನ ಆಲಯವಾಗುವುದಕ್ಕಾಗಿ ಬಾಡಿ ಆಸ್ ಎ ಲಿವಿಂಗ್ ತೆರೆಯುವಾಗ್ಲಿ ಟು ಗಾಡ್ ನಿಮ್ಮ ದೇಹವನ್ನು ದೇವರಿಗೆ ಸಚಿವ ಯತ್ನವಾಗಿಯೂ ಮೆಚ್ಚುಗೆಯಾಗಿಯೂ ನೀವು ಇಟ್ಟುಕೊಳ್ಳುವಾಗ ದಿಸ್ ಇಸ್ ದರ್ಶಿಪ್ ಗಾಡ್ ಎಕ್ಸ್ಪೆಕ್ಟ್ ಫ್ರಮ್ ಯು ನಿಮ್ಮಿಂದ ಇದೆ ಆರಾಧನೆ ದೇವರು ಎದುರು ನೋಡುತ್ತಿದ್ದಾನೆ ರೋಮನ್ಸ್ ಟ್ವೆಲ್ ಅಂಡ್ ವರ್ಸ್ ಒನ್ ರೋಮ ಹನ್ನೆರಡು ಒಂದನೇ ವಾಕ್ಯದಲ್ಲಿ ಟುಡೇ ಓಪನ್ ಯರ್ ಬಾಡಿ ಇಂದು ನಿಮ್ಮ ದೇಹ ಕರ್ತನ ಆಲಯ ವಾಗ್ಯದಕ್ಕಾಗಿ ತೆರೆಯಿರಿ ಪಿಲ್ಲರ್ ಆಫ್ ದ ಹೋಲಿ ಸ್ಪಿರಿಟ್ ವಿಲ್ ಬಿ ಎನ್ ಯು ಪವಿತ್ರಾತ್ಮನ ಸ್ತಂಭವು ನಿಮ್ಮಲ್ಲಿ ಇರುವುದು ಥರ್ಡ್ಲಿ ಹಿಸೆ ಮೂರನೇದಾಗಿ ಆತನು ಹೇಳುತ್ತಾನೆ ಓ ಲಾರ್ಡ್ ವೆನ್ ಯು ಟೇಕ್ ಮಿ ಅಂಡ್ ಬ್ರಿಂಗ್ ಮಿ ಬ್ಯಾಕ್ ಕರ್ತನೆ ನೀನು ನನ್ನನ್ನು ಹಿಂತಿರುಗಿ ತರುವಾಗ ಈ ಸ್ಥಳಕ್ಕೆ ಐ ವಿಲ್ ಯು ಆಫ್ ನನ್ನ ಸಂಪತ್ತಿನಲ್ಲಿ ಪಾಲು ಕೊಡುತ್ತೇನೆ ನನ್ನೊಂದಿಗೆ ಬಂದು ನಾನು ಮಾಡುವ ಎಲ್ಲ ಕೈ ಕೆಲಸವನ್ನು ಆಶೀರ್ವಾದ ಮಾಡುವಾಗ ಐ ವಿಲ್ ಗ್ ಯು ಆಲ್ ಮೈ ನಾನು ಗಳಿಸಿದ ಎಲ್ಲದರಲ್ಲಿ ಹತ್ತರಲ್ಲೊಂದು ಪಾಲು ಕೊಡುತ್ತೇನೆ ದಟ್ ಇಸ್ ಆಫ್ ಮೈ ಲೈಫ್ ಅದುವೇ ನನ್ನ ಜೀವಿತದ ಸ್ತಂಭ ಐ ವಿಲ್ Keep you connected to everything that you give me. That's why he says in Exodus 23 20, I'm sending an angel ahead of you to guard you along the way and to bring you to the place which I have prepared. ಕಳುಹಿಸಿದ್ದೇನೆ ಎಂದು ಆತನು ಹೇಳುತ್ತಾನೆ ಗಾಡ್ ಪ್ರಿಪೇರ್ಡ್ ನಿಮ್ಮ ಜೀವಿತಕ್ಕಾಗಿ ದೇವರು ಎಲ್ಲ ಆಶೀರ್ವಾದಗಳನ್ನು ಸಿದ್ಧ ಹಾರ್ವೆಸ್ಟ್ ಎಲ್ಲ ಸೂಕಿ ಎಲ್ಲ ಹಿಂದಿರುಗುವಿಕೆ result, ಉನ್ನ ಹೆಚ್ಚಿನವುಗಳು ಮಾಡಿದಾನೆ ಆ ಪ್ರತಿಫಲ ಆಶೀರ್ವಾದ ನೀವು ಹೊಂದುವುದಕ್ಕಾಗಿ ನಿಮಗಾಗಿ ತೇವ ದೂತನನ್ನು ಕಳಿಸುತ್ತಾರೆ Jacob, when he started his life, God is sending his angel with you as you make a covenant with him to give one tenth of your earnings for his ministry today. ನೀವು ಗಳಿಸಿದೆ ಹತ್ತರಲ್ಲೊಂದು ಪಾಲು ಆತನಿಗೆ ಕೊಡುವ ಒಡಂಬಡಿಕೆ ಮಾಡಿಕೊಳ್ಳುವಾಗ ದೇವದೂತನು ನಿಮ್ಮ ಉದ್ಯೋಗವನ್ನು ಸುರಕ್ಷಿತದಲ್ಲಿಡುತ್ತಾನೆ ಪ್ರೊಟೆಕ್ಟಿವ್ ನಿಮ್ಮ ವ್ಯಾಸಂಗದಲ್ಲಿ ಸುರಕ್ಷತೆಯಲ್ಲಿ ನಿಮ್ಮ ಆದಾಯವನ್ನು ಕಾಪಾಡುತ್ತಾನೆ ಪ್ರೊಟೆಕ್ಟ್ ಫ್ಯಾಮಿಲಿ ರಿಲೇಷನ್ಶಿಪ್ ನಿಮ್ಮ ಕುಟುಂಬ ಸಂಬಂಧಗಳನ್ನು ಕಾಪಾಡುತ್ತಾನೆ ಅಂಡ್ ಪ್ರೊಟೆಕ್ಟ್ ಬಿಸ್ನೆಸ್ ನಿಮ್ಮ ವ್ಯಾಪಾರವನ್ನು ಕಾಪಾಡುತ್ತಾನೆ ನೀವು ಮಾಡುವುದು ಆತನು ಕಾಪಾಡುತ್ತಾನೆ

His ministry. For the people's tears to be wiped away. And God will have you as a pillar. And His pillar of His Holy Spirit will be with you. And He will be with you as a pillar. And all the prosperity will come. And you will stand strong as a pillar in life before everyone. This happened in Jesus' call's ministry. Nearly 20 years ago, we were in great debt both in the university. And in Jesus Call's ministry. And Jesus appeared to my father. And he said, My son, I know you are giving one tenth of your earnings to my ministry. But Jesus called should give one tenth of the donations it receives to other ministries. Then I will make the ministry to be a pillar. I'll make it strong to be a blessing. Since then, we started giving in the midst of. ಅವರ್ ನೀಡ್ಸ್ಟ್ರೀಸ್ ನಮ್ಮ ಅವಶ್ಯಕತೆಯಲ್ಲಿ ನಾವು ಆಗ ಕೊಡುವುದಕ್ಕೆ ಆಫ್ ಟು ಪ್ರಾರಂಭಿಸಿದ್ದೇವು ಸಭೆಯ ಕಟ್ಟಡಗಳನ್ನು ಕಟ್ಟುವುದಕ್ಕಾಗಿ ಬೇರೆ ಸೇವಕರಿಗೆ ಸಹಾಯ ಮಾಡಲು ಪ್ರಾರಂಭಿಸಿದೆವು ಬಡ ದೇವ ಸೇವಕರನ್ನು ನೋಡಿಕೊಳ್ಳುತ್ತಾ ಬಂದೆವು

And people who do not have houses, people who do not have dress, people who do not have food, and people who need a livelihood, people who are affected by disasters. Yes, to the best of our ability, we are able to help them through the support of the partners in India.

ನಮ್ಮ ಸೇವೆ ವಿಶ್ವವಿದ್ಯಾಲಯ ಬಡವರಿಗೆ ನೋಡಿಕೊಳ್ಳುವ ಎಲ್ಲ ಸೇವೆಗಳಲ್ಲಿ ನಮಗೆ ಬೇಕಾದದನ್ನು ಇಂದಿಗೂ ಕೂಡ ದೇವರು ಒದಗಿಸುತ್ತಿದ್ದಾರೆ ಗಾಡ್ ಎವ್ರಿ ಸ್ಮಾಲ್ ಆಫ್ರಿಂಗ್ ಬ್ರಿಂಗ್ ಫಾರ್ ಫಾರ್ ದ ದ ದ ಮಿನಿಸ್ಟ್ರಿ ಇಟ್ ಮೀಟ್ಸ್ ನೀಡ್ಸ್ ಆಫ್ ಫುಲ್ಫಿಲ್ ಗಾಡ್ಸ್ ಪ್ಲಾನ್ ನಾವು ದೇವರ ಯೋಜನೆ ಪೂರೈಸುವುದಕ್ಕಾಗಿ ಜನರು ಕೊಡುವಂತ ಚಿಕ್ಕ ಕಾಣಿಕೆಗಳನ್ನು ದೇವರು ಆಶೀರ್ವಾದ ಮಾಡಿ ಹೆಚ್ಚಿಸಿ ನಮ್ಮ ಅಗತ್ಯತೆಗಳನ್ನು ಅವರು ಪೂರೈಸುತ್ತಿದ್ದಾರೆ ಗಾಡ್ ವಿಲ್ ಬ್ಲೆಸ್ ಯು ಯು ಹೌದು ನಿಮ್ಮನ್ನು ಕೂಡ ದೇವರು ಆಶೀರ್ವಾದ ನೀವು ಏನೇ ಆತನೇ ಹೆಚ್ಚಿಸುತ್ತಾನೆ ಅಂಡ್ ಲುಕ್ ಅಟ್ ನೋಡಿರಿ ಗಾಡ್ ಮಲ್ಟಿಪ್ಲೈಡ್ ಇನ್ ಇಸ್ ಲೈಕ್ ಅವನ ಜೀವಿತದಲ್ಲಿ ಎಲ್ಲವನ್ನು ಹೆಚ್ಚಿಸಿದರು ಎಂಪ್ಲಾಯ್ಡ್ ಹಿಮ್ ಚೀಟೆಡ್ ಹಿಮ್

ಯಾಕೋನು ಯಾವುದಕ್ಕೋಸ್ಕರ ಕೆಲಸ ಮಾಡಿದನು ದೇವರು ಎಲ್ಲವೂ ಹೆಚ್ಚಿಸಿದನು ರಿಟರ್ನ್ಸ್ ಕೇಮ್ ಡಬಲ್ ಮೆಷರ್ ಮತ್ತು ಹಿಂದಿರುಗುವಿಕೆ ಎರಡರಷ್ಟಾಗಿ ಒದಗಿ ಬಂತು ಗಾಡ್ ಡಿಡ್ ನಾಟ್ ಪರ್ಮಿಟ್ ಡಿಮಿಟ್ ಹಿಂಕಲ್ ಟು ಡೂ ಇನ್ ಜಸ್ಟಿಸ್ ಟು ಅವನ ಮಾವನು ಅವನಿಗೆ ಮೋಸ ಮಾಡದಂತೆ ದೇವರು ಅನುಮತಿಸಲಿಲ್ಲ ಅಂಡ್ ಗಾಡ್ ಟು ಗುಡ್ ಆರ್ ದೇವರು ಅವನ ಮಾವನಿಗೆ ಪ್ರತ್ಯಕ್ಷ ನಾಕಿ ಯಾಕೋನಿಗೆ ಒಳ್ಳೆಯದನಾದರೂ ಕೆಟ್ಟದನಾದರೂ ಹೇಳುವುದಕ್ಕೆ ಬಹಳ ಜಾಗ್ರತೆಯಿಂದಿರು ಎಂದು ಹೇಳಿದನು ಒನ್ ಟ್ವೆಂಟಿ ಮೂವತ್ತೊಂದು ಇಪ್ಪತ್ತೊಂಬತ್ತರಲ್ಲಿ ಅಂಕಲ್ ಅವನ ಮಾವನು ಅವನಿಗೆ ಹಾನಿ ಮಾಡಲಾಗಲಿಲ್ಲ ಆಫ್ ದಂಕಲ್ ಕೇಮ್ ಇನ್ ಡಬಲ್ ಮೆಶರ್ ಟು ಜೇಕ ಅವನ ಮಾವನು ಸಂಬಳವಾಗಿ ಏನೆಲ್ಲ ಕೊಟ್ಟನು ಟಗರು ಕುರಿ ದನಕರುಗಳು ಅವೆಲ್ಲವೂ ಎರಡರಷ್ಟಾಗಿ ಹೆಚ್ಚಾದವು यस ಗಾಡ್ ವಿಲ್ ಡು ದಟ್ ಫಾರ್ ಯು ನಮಗಾಗಿವೂ ಹೌದು ಕರ್ತನು ಮಾಡುತ್ತಾನೆ as you give to god from whatever he gives you ದೇವರು ನಿಮಗೆ ಕೊಡುವದೆಲ್ಲದರಲ್ಲಿ ನೀವು ಆತನಿಗೆ ಕೊಡುವಾಗ he will protect ಆತನು ನಿಮ್ಮನ್ನು ಕಾಪಾಡುತ್ತಾನೆ and he will multiply ನಿಮ್ಮನ್ನು ಹೆಚ್ಚಿಸುತ್ತಾನೆ This is God's plan for you this week. God will be a pillar to you and never allow you to be shaken. Keep Jesus with you always. And make your body the temple of the Holy Spirit, being filled with Him every moment. And give. Your offerings, one tenth of your earnings, faithfully to God. And you will be strong as a pillar in life. May God give you this blessing. Father, bless your son, your daughter. And be a pillar of fire.